ಮೇಡಮ್, ಇವತ್ತು ದರ್ಶನ್ ಅವ್ರ ಸಿನಿಮಾ ರಿಲೀಸ್ ಆಗಿದೆ, ಹೇಳಿ ಇದ್ರ ಬಗ್ಗೆ ಏನ್ ಹೇಳಿ?
ಸರ್, ಇವತ್ತು ರಿಲೀಸ್ ಆಗಿದೆ ಅನ್ಕೊಳ್ಳೋದು ತಪ್ಪು. ಇದು ಏನಂತಾರಂತ ಒಂದು ಧೈರ್ಯ, ಒಂದು ಸ್ಫೂರ್ತಿ ನಮ್ಗೆ. ಇವತ್ತು ಎಲ್ಲಾ ಮೂವಿಗಿನ್ನ ಈ ಮೂವಿ ಹೆಚ್ಚು ಅಂತ ನಾವು ತುಂಬಾ ಹೆಚ್ಚು ಅಂತ ಹೇಳಿ ಅಂತ ಅನ್ಕೋತಾ ಇದ್ದೀವಿ. ಯಾಕೆ ಅನ್ಕೊಂಡ್ರೆ ಅವ್ರಿದ್ರು ಇಲ್ಲದಿದ್ರು ಅವ್ರ ಮೇಲಿರೋ ಅಟ್ಟ ಅಭಿಮಾನಿ ಮಾತ್ರ ಯಾವತ್ತೂ ಕಮ್ಮಿ ಆಗಲ್ಲ ನಮ್ಗೆ. ಯಾಕೆಂದ್ರೆ ಅವ್ರು ನೋಡ್ತಾ ಇರೋ ಜನನ, ಅವ್ರು ಕೊಡೋ ಪ್ರೀತಿನ, ಅವರು ಪ್ರತಿಯೊಂದು ಒಳ್ಳೆಯ ಕೆಲಸ ಮಾಡ್ತಿದಾರಲ್ಲ, ಅದ್ರಲ್ಲಿದೆ ಅವರ ಗತ್ತು ಏನು ಅಂತ, ಅವ್ರ ಬಗ್ಗೆ ಏನು ಅಂತ ತಿಳ್ಕೊಂಡು ನಾವು ಅವರ ಸ್ಫೂರ್ತಿಯಾಗಿ ನಾವು ಬದುಕ್ತಿದೀವಿ. ಅವ್ರು ಏನೇನು ಮಾಡ್ತಿದಾರೆ ನಮ್ಮ ಕೈಲಂತೂ ಆಗಲ್ಲ, ಅಟ್ಲೀಸ್ಟ್ ಒಂದು ಸ್ವಲ್ಪ ಆದ್ರೂ ಅವ್ರಿಗೆ ನಾವು ಹೆಲ್ಪ್ ಮಾಡ್ತಿದೀವಿ ಬೇರೆ ಜನಕ್ಕೆ, ಆಯ್ತಾ? ಬಾಸು ನಮ್ಮ ದೇವ್ರು ಅಂತ ನಾವು ತಿಳ್ಕೊಂಡಿದೀವಿ, ಆಯ್ತಾ? ಮೊದಲನೇ ದೇವ್ರು ನನ್ನ ರಾಯರು, ಎರಡನೇ ದೇವ್ರು ನನ್ನ ದರ್ಶನ್, ಆಯ್ತಾ? ಅವ್ರ ಮೇಲೆ ಹುಚ್ಚು ಅಭಿಮಾನಕ್ಕೆ ಇನ್ನೂ ಮುಂದೆ ಇನ್ನೂ ಜಾಸ್ತಿ ಆಗುತ್ತೆ, ಅದು ಕಮ್ಮಿ ಅಂತೂ ಯಾವತ್ತೂ ಆಗಲ್ಲ. ಮುಂದೆ ಮುಂದೆ ಇನ್ನ ಫಿಲಂ ಬರ್ತಾನೆ ಇರ್ಬೇಕು, ನಾವು ನೋಡ್ತಾನೆ ಇರ್ತೀವಿ. ಫಸ್ಟ್ ಡೇ ಫಸ್ಟ್ ಶೋ ಎಲ್ಲರೂ ಬಂದು ಮೂವಿ ನೋಡ್ಬೇಕು. ಅನಂತರ ಅವರು ರಾಜಕೀಯ ಕೇಳಲೇಬೇಕು, ನಾವು ಅದಕ್ಕೋಸ್ಕರ ಕಾಯ್ತಾನೆ ಇದೀವಿ. ಸತ್ಯ ಯಾವತ್ತಿದ್ರು ಬಂದೇ ಬರುತ್ತೆ, ಸತ್ಯಕ್ಕೋಸ್ಕರ ನಾವು ಕಾಯ್ತಾನೆ ಇರ್ತೀವಿ, ಕಾಯ್ತಾನೆ ಇರ್ತೀವಿ. ಯಾರು ನಾವು ಕುಗ್ಗಲ್ಲ, ಕುಗ್ಗದು ಇಲ್ಲ. ಜೈ ಡಿ ಬಾಸ್, ಜೈ D boss, ಜೈ D boss, ಜೈ D boss, ಜೈ ಡಿ ಬಾಸ್.
ಸರ್, ದರ್ಶನ್ ಅವ್ರ ಬಗ್ಗೆ ಹೇಳಿ, ಏನ್ ಅನ್ಸುತ್ತೆ?
ಆ
ದರ್ಶನ್ ಸರ್ ಬಗ್ಗೆ ಹೇಳಿ.
ಆನೆಗೆ ಎದುರು ಹೋಗ್ಬಾರ್ದು, ಜಗ್ಗನ ಎದುರಕ್ಕೆ ಹಳೆ ಡೈಲಾಗ್.
ಕರ್ನಾಟಕದಲ್ಲಿ ಎರಡೇ ನಾಡ ಹಬ್ಬ ಯಾವ್ಯಾವ್ದು ಗೊತ್ತಾ? ಯಾವುದು? ಒಂದು ಆಯುಧ ಪೂಜೆ, ಇನ್ನೊಂದು ನಮ್ಮ ಬಾಸ್ತು.
ಈಗ
ಈ ವರ್ಷ ನಮ್ಗೆ ಯಾಣೆ ಖುಷಿ ಹಬ್ಬ.
ದರ್ಶನ್ ಅವ್ರು ನಿಮ್ ಜೊತೆ ಇಲ್ಲ, ಈಗ ಏನ್ ಅನ್ಸುತ್ತೆ ಅವ್ರು ಇಲ್ಲ ಅನ್ನೋದು?
ಅವ್ರಿಲ್ಲ ಅಂದ್ರೂ ಸಿನಿಮಾ ಗೆಲ್ಲಿಸ್ತೀವಿ, ಫ್ಯಾನ್ಸ್ ಇದೀವಲ್ಲ.
ಫ್ಯಾನ್ಸ್ ಇದೀವಲ್ಲ,
ಯಾರನ್ನು ನಂಬ್ಕೊಂಡು ಸಿನಿಮಾ ಮಾಡ್ಲಿಲ್ಲ ಅವರು, ಬೇರೆಯವ್ರನ್ನ ಫ್ಯಾನ್ಸ್ ನಂಬ್ಕೊಂಡು ಫ್ಯಾನ್ಸ್ ನಂಬ್ಕೊಂಡು ಸಿನಿಮಾ ಮಾಡಿದ್ರು.
ಫ್ಯಾನ್ಸ್ ಇದಾರೆ ಅವರು.